ತಂತ್ರವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಅವಕಾಶ ಮತ್ತು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತನೇ ದಿನದಂದು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಓದಿದಂತ ಎಲ್ಲರಿಗೂ ನಮಸ್ಕಾರ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಹರೀಶ್ ಗೌಡರ ಹುಟ್ಟುಹಬ್ಬದ ಅಂಗವಾಗಿ ವನ ಮಹೋತ್ಸವವನ್ನು ಮಕ್ಕಳಿಗೆ ಒಂದು ಪ್ರಕೃತಿ ಅಭಿ ಪ್ರಕೃತಿ ಬಗ್ಗೆ ಒಂದು ಒಳ್ಳೆ ಪ್ರೀತಿ ಇರೋದ್ರಿಂದ ಈ ಒಂದು ಭಾಗದಲ್ಲಿ ನಮ್ಮ ನಜರ್ಬಾದ್ ವಾರ್ಡಿನಲ್ಲಿ ವನ ಮಹೋತ್ಸವ ಮಾಡುವ ಮೂಲಕ ಹರೀಶ್ ಗೌಡರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕೆಂತ ಹೇಳಿ ನಮ್ಮ ತಂಡ ನಿರ್ಧರಿಸಿದ ನಿರ್ಧರಿಸಿದ ಕಾರಣದಿಂದ ಇವ್ರ ಹರೀಶ್ ಗೌಡರು ಒಂದು ಅಂಬೇಡ್ಕರ್ ಅವರ ಫೋಟೋಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ
ಹಂಗೆ ಓಡಾಡ್ಬಾರ್ದಣ್ಣ, ಇಲ್ಲಿ ಅಡ್ಡ ಬರ್ತದೆ ನೀವು ಕೆಳಗಡೆ ಹಚ್ಚಿ ಹಚ್ಚಿ. ನೀನ್ ಹಿಂದೆ ಬಾ, ಹಿಂದೆ. ಹರೀಶಣ್ಣ ಒಂದು ನಿಮಿಷ, ಆ ದೀಪ ಹಚ್ಕೊಳ್ಳಿ. ಹಾಂ, ನಿಂತ್ಕೊಳ್ಳಿ ಹಂಗೇನೆ, ಸಾಕು, ಹಂಗೆ ಹಿಡ್ಕೊಳ್ಳಿ ಸಾಕು. ಹಾಂ, ಹಾಕೋಣ ಹಾಕೋಣ ಹಾಕೋಣ. ಹಾಂ.
ಜೋರಾಗಿ ಚಪ್ಪಾಳೆ ಹೊಡೀರಿ, ಇನ್ನೂ ಜೋರಾಗಿ.
ಮಾಡ್ಕೊಂಡ್ರು ಅವರು ವೈಯಕ್ತಿಕವಾಗಿ. ಅದೇ ರೀತಿಯಲ್ಲಿ ನಮಗೆ ಸಂಪೂರ್ಣವಾದ ಬೆಂಬಲ ನೀಡಿದಂತ ಮಹೇಶ್ ಕುಮಾರ್ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಸ್ವಾಗತವನ್ನು ಬಯಸ್ತಾ ಶ್ರೀ ಮಹೇಶ್ ಅವರು ಈ ಈ ವಾರ್ಡ್ ಈ ವಾರ್ಡನಿನ ವಾರ್ಡನ್ ಆಗಿರುವ
ಇಲ್ಲ.
ಮಾನ್ಯ ಸಿದ್ದರಾಮಯ್ಯನವರ ಹುಟ್ಟುಹಬ್ಬ, ಹಾಗೆ ಇಂದು ನಮ್ಮೆಲ್ಲರ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ಹರೀಶ್ ಗೌಡರವರ ಹುಟ್ಟುಹಬ್ಬ. ಈ ಮಹಾನ್ ವ್ಯಕ್ತಿಗಳು.
ಹುಟ್ಟುಹಬ್ಬ ಇದೆ. ಈ ಒಂದು ಕಾರ್ಯಕ್ರಮನ ನಮ್ಮ ಒಂದು ಆ ವಿದ್ಯಾರ್ಥಿ ನಿಲಯದಲ್ಲಿ ಹಮ್ಮಿಕೊಂಡು ಮಕ್ಕಳ ಜೊತೆ ಆ ಜೊತೆಯಾಗಿ ಮತ್ತೆ ಅಲ್ಲಿ ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ವಿಶೇಷವಾದಂಥ ಆ, ದಿನ ಇದು. ಹಾಗಾಗಿ ಅವರು ಗಿಡ ನೆಟ್ಟು ಅದನ್ನು ನಾವು ಪೋಷಣೆ ಮಾಡಿ ಯಾವ ಥರ ಬೆಳೆಸ್ತೀವಿ, ಹಾಗೆ ನಮ್ಮ ಹಾಸ್ಟೆಲಲ್ಲಿರುವಂಥ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಾವು ರೂಪಿಸಲಿಕ್ಕೆ ಅದೊಂದು ನಮಗೆ ಸ್ಫೂರ್ತಿಯಾಗಿದೆ. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಬೆಳಗ್ಗೆಯಿಂದ ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಆ, ತಮ್ಮ ಹುಟ್ಟುಹಬ್ಬವನ್ನು ನಮ್ಮಲ್ಲೇ ಆಚರಣೆ ಮಾಡ್ಕೋತಿರೋದ್ರಿಂದ ಸಾಹೇಬರಿಗೆ ನಮ್ಮ ಎಲ್ಲರ ಕಡೆಯಿಂದ ಮತ್ತು ಇಲಾಖೆಯ ಪರವಾಗಿ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಆ, ಧನ್ಯವಾದಗಳನ್ನ ಹೇಳ್ತೀನಿ. Thank you sir.
ಸರ್ ಹಿಂದೆ ಬನ್ನಿ ಸರ್.
ಹರೀಶ್ ಗೌಡ ಹುಟ್ಟುಹಬ್ಬದ ಶುಭ.
ಅಣ್ಣ ಎಲ್ಲ ಹಿಂದೆ ಹೋಗಿ, ಹಿಂದೆ ಬರ್ರ, ಹಿಂದೆ ಬನ್ರ, ಸೈಡ್ ಬನ್ನಿ. ಕೈ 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 ಇಳ್ಸೋಣ, ಕೈ ಇಳ್ಸೋಣ. ಅಣ್ಣ ಮುಂದೆ ಇರೋರ ಕೈ ಬಿಡಿ, ನೀವು ಕೈ ಬಿಟ್ಬಿಡಿ, ನಿಂತ್ಕೊಳ್ಳಿ ಕ್ಲೀನಾಗೆಲ್ಲ. ಹಿಂದಕ್ಕೆ ಹಿಂದೆ ಹೋಗೋಣ, ನಿಲ್ಸಿದ್ರೆ ಎಲ್ಲರೂ ಬರ್ತೀರಾ ಪಾಪ ಮಾಡಿರೋರೆಲ್ಲ ಬೇಡ ಹಿಂದಕ್ಕೆ ಅಣ್ಣ ಹಂಗೇನೆ ಬಿಡುಗ್ರ ಕೈನ ಒಬ್ರು ಹಿಡ್ಕೊಳ್ಳಿ ಅಂದ್ರೆ ಎಲ್ಲ ಇಟ್ಕೊಂಡ್ಬಿಡ್ತಾರ ಅವಾಗ.
ಗುರು ಬಾ ಶೇಖರಣ, ಏ ಬಾ, ವಿಶ್ ಮಾಡೋದು ಬಾ ರಘು, ಏ ಬಾ ಗುರು.
ಅಣ್ಣ ಇಲ್ಲಿ ನೋಡಿ,
ಹರೀಶ್ ಗೌಡ್ರಿಗೆ, ಸಾಹೇಬ್ರಿಗೆ,
ಕೊಡಿ, ಎಲ್ಲರೂ ಬೇಕು, ಎಲ್ಲರೂ ಬೇಕು ಬಾಬು. ಹಾಕಿ ಸರ್, ಸರ್ ಕೈ ಹಾಕ್ಬಿಡಿ ಸರ್, ಕೈ ಹಾಕಿ, ಹಾಕಿ ಸರ್, ಹಾಕಿ ನೀವು ಹಾಕಿ. ಹೇಗೆ ಮಧ್ಯೆ ಬರಬೇಡಮ್ಮ, ಆ ಕಡೆಯಿಂದ ಬಂದ್ರು. ಹಾಕ್ರಪ್ಪ, ಹಾಕ್ರಪ್ಪ.
ಇನ್ನೊಂದು ಇನ್ನೊಂದು ಡಬ್ಬ ಇದೆ.
ಹಾಂ, ಸಾಕು ಬಿಡಿ, ಸಾಕು ಬಿಡಿ ಸರ್. ಮಾತಾಡಿ.
ನೋಡಿ, ಇವತ್ತು ನಮ್ಮ ಮಾನ್ಯ ಶಾಸಕರಾದ ಹರೀಶ್ ಗೌಡ ಅವ್ರದ್ದು ಇವತ್ತು ಜನ್ಮ ದಿನಾಂಕ. ಸೊ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಹಿಂದೂ ಜನದಲ್ಲಿ ಹೆಣ್ಮಕ್ಳು ಗಂಡದಿರಿಗೆ ಪೂಜೆ ಮಾಡ್ತಾರೆ. ಇಂಥ ಸನ್ನಿವೇಶದಲ್ಲೇ ಅವ್ರ ಜನ್ಮ ದಿನಾಂಕ ಇವತ್ತು ಹುಟ್ಟಿರೋದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಅವ್ರು ಬಂದು ಇಲ್ಲಿ ಅವ್ರ ಪಾರ್ಟಿ ಅಂದರೆ ನಲವತ್ತನೇ ವಾರ್ಡಲ್ಲಿ ಇವತ್ತು ಒಂದು ಆಶ್ರಮ ಇದೆ. ಆ ಆಶ್ರಮದಲ್ಲಿ ಸಣ್ಣ ಸಣ್ಣ ಮಕ್ಕಳ ಜೊತೆ ಇವತ್ತು ಸಸಿ ನೆಡೋಂಥ ಕಾರ್ಯಕ್ರಮ, ಮತ್ತು ಅವ್ರಿಗೆ ತಿಂಡಿ ಅಂತ ಕ ಹಂಚುವಂಥ ಕಾರ್ಯಕ್ರಮ, ಅಲ್ಲಿ ಮಕ್ಕಳ ಮುಂದೆ ಒಂದು ಬರ್ತಡೇನ ಇವತ್ತು ಆಚರಣೆ ಮಾಡ್ಕೋತಾರೆ ಅಂದರೆ ಇದು ಒಂಥರ ಭಿನ್ನವಾಗಿ ಎಷ್ಟು ಚೆನ್ನಾಗಾಗಿದೆ ಇವತ್ತು ನೋಡಿ. ಇದು ಭಾಳ ಸಂತೋಷ ಆಗುತ್ತೆ. ಇಡೀ ಮೈಸೂರಿಗೆ ಇವತ್ತು ಏನೋ ಒಂದು ಸಂತಸ. ಈ ಚಾಮುಂಡೇಶ್ವರಿ ಆಶೀರ್ವಾದ ಒಂದು ಕಡೆ, ಈ ಆಶೀರ್ವಾದದಿಂದ ನಮ್ಮ ಶಾಸಕರಿಗೆ ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಒಂದು ಸನ್ಮಾನ ಮಾಡಿ ಅವ್ರಿಗೇನೋ ಒಂದು ಕೇಕ್ ಕಟ್ ಮಾಡಿಸಿ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಅದರಲ್ಲೂ ಈ ಸಸಿ ನಡ ಅಂತ ಕಾರ್ಯಕ್ರಮ ವನ ಮಹೋತ್ಸವನೇ ಅಂತೇಳಿ ಒಂದು ಹೆಸರಿಟ್ಟು ನಮ್ಮ ನಮ್ಮ ದೀಪಕ್ ಅವರು ಮತ್ತು ಮೋಹನ್ ರವರು ಮತ್ತು ರವಿನಾಯಕ್ ಅವರು ಮತ್ತು ಮಹದೇಶು, ಚಂದ್ರಶೇಖರು ಇವರೆಲ್ಲ ಸೇರಿ ಇವತ್ತು ನಮ್ಮ ಕ- ಅತಿ ಮುಖ್ಯವಾಗಿ ಕಾರ್ಯಕರ್ತರಾದ ಬಸವಣ್ಣವರು ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ, ಅದರಲ್ಲೂ ದೀಪ್ ದೀಪಕ್ ಅವರಂತೂ ತುಂಬ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಸೊ ಒಂದು ಸಾವಿರ ಗಿಡ ಇದೊಂದು ದಾಖಲೆ ಇದು. ನಮ್ಮಲ್ಲಿ ನಮ್ಮ ಕಾರ್ಯಕರ್ತರುಗಳು ಎಲ್ಲ ಸೇರ್ಕೊಂಡು ಈ ಕೆಲಸ ಮಾಡ್ತಾರೆ ಅಂದರೆ ಅದು ಮಕ್ಕಳ ಒಂದು ಸನ್ನಿವೇಶದಲ್ಲಿ ಮಕ್ಕಳ ಮುಂದೆನೇ ಇದೆಲ್ಲ ನಡೆಯುತ್ತೆ ಅಂತಂದರೆ ಇದರಂಥ ಭಾಗ್ಯ ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂತಂದರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಭೀಮ್ ಅಮಾವಾಸ್ಯೆ ಇದು ಭಾಳ ಅತಿ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಆ ಚಾಮುಂಡೇಶ್ವರಿ ಅನುಗ್ರಹನೇ ಇವತ್ತು ನಮ್ಮ ಶಾಸಕರು ಇಲ್ಲಿ ಬಂದು ಈ ವನ ಮಹೋತ್ಸವ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಿ ಇಷ್ಟೆಲ್ಲ ನಡ್ಸ್ಕೊಟ್ಟು ಹೋದ್ರು ಅಂದರೆ ನೂರಕ್ಕೆ
ಸರ್, ಎಷ್ಟು ಗಿಡಗಳನ್ನ ಕೊಡೋ?
ಮೇಡಮ್, ಒಂದು ಸಾವಿರ ಗಿಡನ ಇವತ್ತು ಅಂದರೆ ಮೈಸೂರಲ್ಲಿ ಸುಮಾರು ಕಾಲೇಜು, ಸ್ಕೂಲು ಇವೆಲ್ಲ ಇದೆ. ಅಲ್ಲೆಲ್ಲ ಹಂಚ್ಕೊಂಡು ಇವತ್ತು ಅಲ್ಲೆಲ್ಲ ನೆಡೋಂಥ ಕಾರ್ಯಕ್ರಮನ ನಮ್ಮ ದೀಪಕ್ ಅವ್ರ ಮುಖಾಂತರ ನೇತೃತ್ವದಲ್ಲಿ ಇದು ನಡೆದಿರೋಂಥ ಕಾರ್ಯಕ್ರಮ. ಸೊ ಅವ್ರಿಗೆ ಸಹಾಯವಾಗಿ ನಮ್ಮ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಎಲ್ಲ ಹೆಲ್ಪ್ ಮಾಡಿ ಏನೇನು ಮಾಡಬೇಕು ಒಂದು ವ್ಯವಸ್ಥಿತವಾಗಿ ಚೆನ್ನಾಗಿ ನಡೆದಿದೆ.
ನಜರ್ಬಾದಿನ ಅಭಿವೃದ್ಧಿ ಯಶಸ್ವಿ ಮಿಲನ ಗ್ರೂಪ್ ವತಿಯಿಂದ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ನಜರ್ಬಾದಿನಲ್ಲಿ ವನಮಹೋತ್ಸವ ಆಚರಿಸುವ ಮೂಲಕ ಒಂದು ಆಚರಣೆ ಈಗಾಗಲೇ ನಮ್ಮ ಶಾಸಕರು ಅದನ್ನು ಉದ್ಘಾಟಿಸಿ ಹೋಗಿದ್ದಾರೆ.
ಈ ವನಮಹೋತ್ಸವ ಒಂದು ಪ್ರತಿಯೊಬ್ಬ ನಾಗರಿಕನು ಮಾಡಬೇಕಾಗಿರುವಂಥ ಕೆಲಸ. ಇವತ್ತು ಪ್ರಕೃತಿನ ಉಳಿಸ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಮೊದಲ ಆದ್ಯತೆ ಆಗಬೇಕು. ಇವತ್ತು ಈಗ ನೋಡ್ತಾ ಇದೀವಿ ನಾವು, ಕೊಡಗಲ್ಲಿ ಎರಡು ವರ್ಷದಿಂದ ನೋಡಿದ್ವಿ ಲ್ಯಾಂಡ್ ಸ್ಲೈಡು, ಈಗ ನಿನ್ನೆ ಅಷ್ಟೇ ವಯನಾಡಲ್ಲಾಗಿದೆ. ಪ್ರಕೃತಿ ಒಂದ್ಸತಿ ಮುನಿದ್ರೆ ನಾವು ಯಾರು ಯಾರು ಉಳಿಗಾಲ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ನಾವು ಪ್ರಕೃತಿನ ಪ್ರೀತಿಸೋದು ಕಡಿಮೆ ಮಾಡ್ತಾ ಇದ್ದೀವಿ. ಪ್ರಕೃತಿನ ಪ್ರೀತಿಸೋ ಮೂಲಕ ನಮ್ಮ ಶಾಸಕರು ಒಂದು ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಅದರಲ್ಲಿ ನಾವು ಒಂದು ಆಯೋಜಕರಾಗಿ ಭಾಗಿಯಾಗಿರೋದು ನಮ್ಮ ಪುಣ್ಯ ಅಂತ ಹೇಳಿ, ಅದು ಈ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಹಾಗೂ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರ ಹುಟ್ಟುಹಬ್ಬ ಅಂಗವಾಗಿ ನಾವು ಆಯೋಜನೆ ಮಾಡ್ತಾ ಇರೋದು ನಮ್ಮ ಭಾಗ್ಯ ಅಂತ ಹೇಳಿ ನಾನಾರು ಭಾವಿಸ್ತೀನಿ. ಅದೇ ರೀತಿಯಲ್ಲಿ ಹಾಸ್ಟೆಲ್ ಮಕ್ಕಳಿಗೆ ಒಂದು ದಾಸೋಹ ಮಾಡೋ ಮೂಲಕ ನಾವು ಈ ಒಂದು ಹುಟ್ಟುಹಬ್ಬವನ್ನು ಆಚ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಜೊ ಅದ್ರ ಜೊತೆ ಅದ್ರ ಜೊತೆಗೆ ಈ ಒಂದು ಕಾಲೇಜಿನ ಸ್ವಚ್ಛತಾ ಅಭಿಯಾನಕ್ಕೂ ಕೂಡ ನಾವು ಇಲ್ಲಿ ಮಾನ್ಯ ಶಾಸಕರು ಈಗಾಗಲೇ ಕರೆ ಕೊಟ್ಟು ಹೋಗಿದ್ದಾರೆ ವಾರ್ಡನ್ ಅವರಿಗೆ, ಎಲ್ಲ ಕ್ಲೀನಾಗಿರಬೇಕು, ಪ್ರತಿಯೊಂದು ಶುಚಿತ್ವವಾಗಿರಬೇಕು ಅಂತ ಹೇಳಿ ಕೂಡ ನಮ್ಮ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ. ಅದೇ ರೀತಿಯಲ್ಲಿ ವಾರ್ಡ್ ನಂಬರ್ ನಲವತ್ತರ ನಮ್ಮ ಆಯೋಜಕರಾದಂಥ ಶ್ರೀಪಾಲ್ ಅವರು ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾದ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿಯಲ್ಲಿ ಮಾದೇಶ್ ಶಿವಣ್ಣ ಅವರು, ರವಿ ನಾಯಕ್ ಅವರು, ಮೋಹನ್ ಕುಮಾರ್ ಗೌಡರವರು, ಸೈಯದ್ ಅವರು, ಬಸವಣ್ಣ ಅವರು, ಚಂದ್ರಶೇಖರ್ ಅವರು ಹಾಗೂ ವರ್ಧಣ ಜಮೀರು ಇವರೆಲ್ಲ ಕಾರ್ಯಕರ್ತರ ಸಹಾಯದೊಂದಿಗೆ, ಮಹೇಶ್ ಪಾನಿ ಇವರೆಲ್ಲ ಇನ್ನೂ ಹಲವಾರು ಕಾರ್ಯಕರ್ತರೊಂದಿಗೆ ಸಹಾಯದೊಂದಿಗೆ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆದಿದೆ, ಸಂತೋಷವಾಗಿದೆ. ಇನ್ನೂ ಕೂಡ ಬ್ಯಾಲೆನ್ಸು ಏನು ನಾವು ಕಾಲೇಜುಗಳಿಗೆ ಪ್ರತಿಯೊಂದು ಈ ವಾರ್ಡಿನ ನಲವತ್ತನೇ ವಾರ್ಡಿನ ಪ್ರತಿಯೊಂದು ಸರ್ಕಾರಿ ಕಾಲೇಜು, ಸರ್ಕಾರಿ ಉದ್ಯಾನವನ ಅಲ್ಲೆಲ್ಲ ನಾವು ಒಂದು ಹತ್ತತ್ತು ಗಿಡಗಳನ್ನು ನೆಡುವ ಮೂಲಕ ಕಾರ್ಯಕರ್ತರ ಮುಖೇನ ನೆಡುವ ಮೂಲಕ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ವನ ಮಹೋತ್ಸವವನ್ನು ಒಂದು ಸಾವಿರ ಗಿಡಕ್ಕೆ ನೆಡಬೇಕು ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ಈಗಾಗಲೇ ಇನ್ಫೋಸಿಸ್ ಫೌಂಡೇಶನಲ್ಲಿ ಕಾರ್ಯನಿರ್ವಹಿಸಿದಂಥ ಕೃಷ್ಣಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರು ಕೂಡ ನಮ್ಮ ಜೊತೆಗೂಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಲು ಕಾರಣಕರ್ತರಾಗಿದ್ದಾರೆ. ಅದರಿಂದ ಎಲ್ಲರಿಗೂ ಈ ಕಾರ್ಯಕ್ರಮ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಹರೀಶ್ ಗೌಡ್ರಿಗೆ ಹರೀಶ್ ಗೌಡ್ರಿಗೆ ಈ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಇನ್ನಷ್ಟು ಅಧಿಕಾರ ಕರುಣಿಸಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತೀವಿ. ಅದೇ ರೀತಿ ಈ ರಾಜ್ಯದ ಮುಖ್ಯಮಂತ್ರಿ ಇನ್ನಷ್ಟು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರಬೇಕು ಅಂತ ಹೇಳಿ ನಮ್ಮ ಆಶಿಸುತ್ತಾ ಅವ್ರಿಗೂ ಕೂಡ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತಾ ಮುಖ್ಯಮಂತ್ರಿ ಅವ್ರಿಗೂ ಒಳ್ಳೇದಾಗಲಿ, ಅದೇ ರೀತಿ ಹರೀಶ್ ಗೌಡ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ನಿಮ್ಮ ಮುಖೇನ ಹೇಳಲಿಕ್ಕೆ ಬಯಸ್ತೇವೆ.
Nandini, Bharat news T V, Mysuru.